ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸದ್ಯಕ್ಕೆ ಇವತ್ತಿನ ನಮ್ಮ ರಥಗಳು ಅಂದರೆ ಈ ಎರಡು ಸೈಕಲ್ಗಳು ಅಂತಲೇ ಹೇಳ್ಬೋದು. ನನಗೆ ಒಂದು, ಹಾಗೆ ನನ್ನ ಮಗನಿಗೊಂದು. ಹಾಗಾಗಿ ಹೇಳಿದ್ದು ಇವತ್ತಿನ ನಮ್ಮ ರಥಗಳು ಇವು ಅಂತ. ಇವತ್ತಿನ ಟಾಪಿಕ್ ನಿಮಗೆ ಆಲ್ರೆಡಿ ಎಲ್ಲ ನೀವು ತಮ್ಲೈನಲ್ಲೇ ನೋಡಿದ್ದೀರಲ್ವಾ, ಅಂದರೆ ನಾವು ತಂದೆ ತಾಯಿಗಳು ಮಾಡೋದೆಲ್ಲ ಮಕ್ಕಳಿಗೋಸ್ಕರನೇ ಅಂತ. ಹೌದು, ತಂದೆ ತಾಯಿಗಳು ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಯಾರಿಗೋಸ್ಕರ ಮಾಡ್ತಾರೆ ಹೇಳಿ?
ನನ್ನ ಸೈಕಲ್ ಇಲ್ಲಿದೆ, ನನ್ನ ಮಗನ ಸೈಕಲಲ್ಲಿ ಹೋಗ್ಬೇಕು ಇವಾಗ.
ಎಲ್ಲ ಮಕ್ಕಳಿಗೋಸ್ಕರನೇ ಅಲ್ವಾ? ಮಕ್ಕಳು ಅಂತ ಬಂದಾಗ ಮಕ್ಕಳ ವಿಷಯದಲ್ಲಿ ಯಾವ ತಂದೆ ತಾಯಿಗಳು ಕೂಡ ಸ್ವಾರ್ಥಿಗಳಾಗಿರೋದಿಲ್ಲ. ಎಂಥ ಕಷ್ಟ ಕಾಲದಲ್ಲೂ ಕೂಡ, ಎಂಥ ಕಷ್ಟ ಬಂದರೂ ಕೂಡ ಧೃತಿಗೆಡದರೆ ಮಕ್ಕಳಿಗೋಸ್ಕರ ಎಲ್ಲವನ್ನು ಧೈರ್ಯವಾಗಿ ಆ ಕಷ್ಟಗಳನ್ನೆಲ್ಲ ಫೇಸ್ ಮಾಡ್ಕೊಂಡು ಬರ್ತಾರೆ. ಹಾಗೆಯೇ ಒಂದು ಉಳಿತಾಯದ ಯೋಜನೆ ಅಂದರೆ ಒಂದು ಸೇವಿಂಗ್ಸ್ ಅಂತ ಬಂದರೂ ಕೂಡ ಎಂಥ ಕಷ್ಟ ಇದ್ದರೂ ಕೂಡ ಮಕ್ಕಳಿಗೋಸ್ಕರ ಅಂತ ಸ್ವಲ್ಪನಾದ್ರೂ ಸೇವಿಂಗ್ಸ್ ಮಾಡ್ತಾ ಬರ್ತಾರೆ ತಂದೆ ತಾಯಿಗಳು. ಯಾಕೆಂದರೆ ನೆಕ್ಸ್ಟ್ ಫ್ಯೂಚರ್ಗೆ ಮಕ್ಕಳಿಗೋಸ್ಕರ ಬೇಕು. ಆ ಕಷ್ಟ ಕಾಲದಲ್ಲಿ ಇಲ್ಲದೇ ಇದ್ದರೆ ಸಡನ್ನಾಗಿ ಬರೋದಿಲ್ಲ ಅಲ್ವಾ, ಯಾರೂ ಕೊಡೋದಿಲ್ಲ. ಹಂಗಾಗಿ ಚಿಕ್ಕದ್ರಿಂದನೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಸೇವಿಂಗ್ಸ್ ಮಾಡಿಕೊಂಡು ಕೂಡ ಉಳಿಸ್ಕೊಂಡು ಬರ್ತಾರೆ.
ನೋಡಿ, ಗ್ರೀನ್ ಸಿಗ್ನಲ್ ಇದೆ, ರೆಡ್ ಸಿಗ್ನಲ್ ಆಗೋದ್ರೊಳಗಡೆ ಹೋಗ್ಬೇಕು. ಯಾಕೆಂದ್ರೆ ಇಲ್ಲ ಅಂದ್ರೆ ಟ್ರಾಫಿಕ್ ವೆಹಿಕಲ್ಗಳು ನಿಂತ್ಕೊಂಡು ಜಾಮ್ ಆಗ್ಬಿಡ್ತವೆ. ನೋಡಿ, ಗ್ರೀನ್ ಸಿಗ್ನಲ್ ಇದೆ, ರೆಡ್ ಸಿಗ್ನಲ್ ಆಗೋದ್ರೊಳಗಡೆ ಹೋಗ್ಬೇಕು. ಯಾಕೆಂದ್ರೆ ಇಲ್ಲ ಅಂದ್ರೆ ಟ್ರಾಫಿಕ್ ವೆಹಿಕಲ್ಗಳು ನಿಂತ್ಕೊಂಡು ಜಾಮ್ ಆಗ್ಬಿಡ್ತವೆ.
ನನ್ನಿಬ್ಬರು ಮಕ್ಕಳುಗಳು ಬಂದುಬಿಟ್ಟು ಒಂದೇ ಸ್ಕೂಲ್ನಲ್ಲೇ ಓದ್ತಾ ಇದ್ದಾರೆ. ಹಾಗಾಗಿ ಸೇಮ್ ಸ್ಕೂಲು ಸೇಮ್ ಟೈಮಿಂಗ್ಸ್ ಇರೋದ್ರಿಂದ ಪಿಕ್ ಆ್ಯಂಡ್ ಡ್ರಾಪ್ನ ನಾನೇ ಮಾಡ್ತೀನಿ. ಆದರೆ ಇವತ್ತು ವಿಹಾನ್ಗೆ ಬಂದುಬಿಟ್ಟು ಸ್ಕೂಲ್ ಇರಲಿಲ್ಲ. ಹಾಗಾಗಿ ದೊಡ್ಡವನು ಬಂದುಬಿಟ್ಟು ಹರ್ಷಿಲ್, ವಿಹಾನ್ಗೆ ಸ್ಕೂಲ್ ಇಲ್ವಲ್ಲ ಅಮ್ಮ, ನಾನು ಸೈಕಲ್ನಲ್ಲೇ ಹೋಗ್ತೀನಿ ಪ್ಲೀಸ್ ಅಂತ ಕೇಳ್ಕೊಂಡ. ನಾನು ಬೇಡ ಕಣೋ, ರೋಡ್ನಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಅಂದ್ರೂ ಅಮ್ಮಮ್ಮ ಪ್ಲೀಸ್ ಅಮ್ಮ, ನಾನು ಒಂದು ದಿನ ಸೈಕಲಲ್ಲಿ ಹೋಗ್ತೀನಿ ಅಂತ ತುಂಬಾ ಹಿಂಸೆ ಕೊಟ್ಟ.
ಹೋಗು, ಸೈಡಲ್ಲೇ ಹೋಗಾಯ್ತಾ, ಇನ್ನೇನಿದಿಲ್ಲ. ಓಕೆ
ಹಾಗಾಗಿ ನಾನು ಸರಿ ಅಂತ ಇವತ್ತು ಅರ್ಧ ದಾರಿಗೆ ಬಂದುಬಿಟ್ಟು, ಅಂದರೆ ಸ್ವಲ್ಪ ಎಲ್ಲಿ ವೆಹಿಕಲ್ಸ್ ಜಾಸ್ತಿ ಇರುತ್ತೋ ಅಲ್ಲಿವರೆಗೂ ನಾನು ಅವನ ಜೊತೆ ಹೋಗ್ಬಿಟ್ಟು, ಅಂದರೆ ಅವನು ಸೈಕಲ್ ನಾನು ಸೈಕಲಲ್ಲಿ ಹೋಗ್ಬಿಟ್ಟು ಅರ್ಧ ದೂರವರೆಗೂ ಬಿಟ್ಟು ಬಂದೆ.
ಬಾಯ್.
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ಮುಂದೆ ಬಂದುಬಿಟ್ಟು ಅಷ್ಟು ವೆಹಿಕಲ್ಸ್ ಇಲ್ಲ, ಅಂದರೆ ಸಿಂಗಲ್ ರೋಡ್, ಒಂದೇ ರೋಡ್ ಬಂದುಬಿಟ್ಟು ಹೋಗುತ್ತೆ. ಹಾಗಾಗಿ ಅಷ್ಟೇ ಸಾಕು ಹೋಗೋಮ್ಮ, ಮತ್ತೆ ಇನ್ನೇನಕ್ಕೆ, ಅಂದರೆ ತುಂಬಾ ದೂರ ಇದೆ, ಒಂದು 4ರಿಂದ 5 ಕಿಲೋಮೀಟ್ರ್ ಇದೆ. ಹಂಗಾಗಿ ನಾನು ಒಂದು 2.5-3 ಕಿಲೋಮೀಟ್ರ್ ಹೋಗಿದ್ದೆ.
ಈ ಒಂದು ಸಿಗ್ನಲಲ್ಲಿ ಡೈಲಿಗೆ ಬೆಳಗ್ಗೆ ಬಂದುಬಿಟ್ಟು ಪಾರಿವಾಳಗಳಿಗೆ ಧಾನ್ಯಗಳನ್ನ ಹಾಕ್ತಾರೆ. ಅಂದರೆ ಯಾವ್ದಾದ್ರು ಕಾಳುಗಳನ್ನ ಅಥವಾ ಗೋಧಿ ಏನಾರು ಆಗಿರ್ಬೋದು, ಧಾನ್ಯಗಳನ್ನ ತಂದುಬಿಟ್ಟು ಹಾಕ್ತಾರೆ.
ನೋಡಿ ಪಾರಿವಾಳಗಳು ಎಷ್ಟು ವೈರ್ ಮೇಲೆ, ಕರೆಂಟ್ ವೈರ್ಸ್ ಮೇಲೆ
ಹಂಗಾಗಿ ಎಷ್ಟೊಂದು ಪಾರಿವಾಳಗಳು ಇಲ್ಲಿ ಕೂತ್ಕೊಂಡಿರ್ತವೆ ಅಂದರೆ ತುಂಬ ತುಂಬಾ ಪಾರಿವಾಳಗಳು ಬಂದಿರ್ತವೆ.
ಎಲ್ಲ ಪಾರಿವಾಳಗಳೇ.
ಮೋಸ್ಟ್ಲಿ ಅದಕ್ಕೆ ಟೈಮ್ ಟೇಬಲ್ ಥರ ಬೆಳಗ್ಗೆ ಮಾತ್ರ ಇರುತ್ತೆ, ಬೇರೆ ಟೈಮ್ನಲ್ಲೆಲ್ಲ ಇಷ್ಟೊಂದು ಇರೋದಿಲ್ಲ.
ಸಿಗ್ನಲ್ ಬಿದ್ದಿದೆ. ನೋಡಿ ಪಾರಿವಾಳಗಳು ಎಷ್ಟು ವೈರ್ ಮೇಲೆ, ಕರೆಂಟ್ ವೈರ್ಸ್ ಮೇಲೆ ಕೂತ್ಕೊಂಡಿದೆ. ಇದೆಲ್ಲ ಪಾರಿವಾಳಗಳೇ.
ಚಿಕ್ಕವನು ಮಲಗಿದ್ದ, ಹಾಗಾಗಿ ಡೋರ್ ಲಾಕ್ ಮಾಡಿಕೊಂಡು ಬಂದಿದ್ದೆ. ಎದ್ದಿದ್ದಾನೆ, ಆದರೂ ಡ್ರಾಮಾ ಆಡ್ತಾಯಿದ್ದಾನೆ ನೋಡಿ.
ಚುಟು ಇದೇಳ ಬಾ.
ನನ್ನ ದಿನಚರಿ ಶುರುವಾಗೋದು ಬೆಳಗ್ಗೆ 5 ಗಂಟೆಯಿಂದನೇ. ಅಂದರೆ ನಾನು ಹಸ್ಬೆಂಡ್ಗೆ ಲಂಚ್ ಬಾಕ್ಸು ಹಾಗೆ ಟಿಫನ್ ಬಾಕ್ಸ್ನ ಪ್ರಿಪೇರ್ ಮಾಡಿಕೊಡ್ಬೇಕಾಗತ್ತಲ್ವ, ಹಾಗಾಗಿ ನಾನು ಬೇಗ ಏಳಬೇಕಾಗತ್ತೆ. ಅದಾದಮೇಲೆ ಅವರಿಗೆಲ್ಲ ಪ್ಯಾಕ್ ಆದಮೇಲೆ ಮತ್ತೆ ಮಕ್ಕಳಿಗೆ ಬಂದುಬಿಟ್ಟು ಮಕ್ಕಳಿಗೂ ಕೂಡ ಬಾಕ್ಸ್ಗಳನ್ನ ಪ್ಯಾಕ್ ಮಾಡಿ ಮತ್ತೆ ಅವ್ರನ್ನ ನಾನು ಡ್ರಾಪ್ ಮಾಡಿ ಬರೋದ್ರೊಳಗಡೆ ತುಂಬಾ ಟೈಮ್ ಆಗುತ್ತೆ. ಹಂಗಾಗಿ ನನಗೆ ಬೆಳಗ್ಗೆ ಒಂದು 8:30ವರೆಗೂ ಒಂದು ಕಪ್ ಕಾಫಿ ಕೂಡ ನಾನು ಕುಡ್ದಿರೋದಿಲ್ಲ. ಅಂದರೆ ಸ್ವಲ್ಪ ಟೈಮು ಏನೇ ನಾವು ರೆಡಿ ಆದರೂ ಕೂಡ ನಮಗೆ ಟೈಮ್ ಸಾಲೋದಿಲ್ಲ ಕೂತ್ಕೊಂಡು ಕಾಫಿ ಕುಡಿಲಿಕ್ಕೆ. ಅದಕ್ಕೋಸ್ಕರನೇ ಏನೇ ನಾನು ಕಾಫಿ ಅಥವಾ ಟೀ ಏನಾದ್ರು ಕುಡಿಬೇಕು ಅಂದರೆ ಮಕ್ಕಳನ್ನ ಬಿಟ್ಟು ಬಂದುಬಿಟ್ಟೇ ನಾನು ಕಾಫಿ ಅಥವಾ ಟೀನ ಮಾಡ್ಕೊಳ್ಳೋದು. ಯಾಕೆಂದರೆ ಆವಾಗ ಸ್ವಲ್ಪ ಬ್ಯುಸಿ ಇರ್ತೀನಲ್ವ. ಬಾಕ್ಸ್ನಲ್ಲಿ ಟೀ ಪೌಡ್ರು ಖಾಲಿ ಆಗಿತ್ತು, ಅದಕ್ಕೇ ರೀಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಮಾಡ್ಕೊತೀನಪ್ಪ ಅಂದರೆ, ನಾನು ಒಂದು ಬ್ರ್ಯಾಂಡನ್ನ ನಾನು ಯೂಸ್ ಮಾಡೋದಿಲ್ಲ. ನಾನು 2 ಅಥವಾ ಇದ್ದರೆ ಇನ್ನು 3 ಬ್ರ್ಯಾಂಡ್ಗಳದ್ದು ಟೀ ಪೌಡ್ರನ್ನ ತೊಗೊಂಬಿಟ್ಟು ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಒಂದೇ ಬಾಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಟೀನ ಮಾಡ್ಕೊತೀನಿ. ಆ ರೀತಿ ಟೀನ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟು ಬರುತ್ತೆ. ಇದು ಬಂದುಬಿಟ್ಟು ನನ್ನ ಟೇಸ್ಟು, ನೀವು ಇಷ್ಟ ಆದರೆ ಟ್ರೈ ಮಾಡಿ. ಯಾಕೆಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು, ಹೋಟೆಲ್ ಸ್ಟೈಲ್ ಥರ ಇರುತ್ತೆ ಇದು ಬಂದುಬಿಟ್ಟು ಟೇಸ್ಟು. ಈ ಥರ ನಾನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇಟ್ಕೊತೀನಿ. ಹಾಗೇ ಇದಕ್ಕೆ ನಾನು ಒಣಶುಂಠಿ ಕೂಡ ಇವಾಗಲೇ ಹಾಕ್ತೀನಿ. ಯಾಕೆ ಅಂದರೆ ಆವಾಗ ಫ್ರೆಶ್ಶಾಗಿ ಕೂಡ ಇದ್ದರೆ ಫ್ರೆಶ್ಶಾಗಿ ಕೂಡ ಶುಂಠಿನ ಹಾಕ್ಬೋದು. ಆದರೆ ನಾನು ಮನೇಲಿ ಒಣಶುಂಠಿನ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಶುಂಠಿ ಜಾಸ್ತಿ ಯಾವಾಗ ಇರುತ್ತೋ ಆವಾಗ ಆ ಶುಂಠಿನೆಲ್ಲ ನಾನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ಡ್ರೈ ಶುಂಠಿಯಾಗಿ ಮಾಡಿಟ್ಕೊಂಡಿದ್ದೀನಿ ಒಂದು ಬಾಕ್ಸು. ಅಂದರೆ ಯಾವಾಗಾದರೂ ಬೇಕಾಗುತ್ತೆ ಅಲ್ವಾ, ಹಾಗಾಗಿ ಮನೇಲಿ ಸ್ವಲ್ಪ ಜಾಸ್ತಿ ಶುಂಠಿ ಇತ್ತು, ಹಂಗಾಗಿ ನಾನು ಡ್ರೈ ಶುಂಠಿನ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಜಜ್ಜಿಬಿಟ್ಟು ನಾನು ಈ ಟೀ ಪೌಡ್ರಿಗೆ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆಯೇ ಅದ್ರ ಜೊತೆಗೆ ಏಲಕ್ಕಿ ಕೂಡ ಹಾಕಿ ಚೆನ್ನಾಗಿ ಕುಟ್ಬಿಟ್ಟು ನಾವು ಈ ಟೀ ಪೌಡ್ರಿಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಮಸಾಲೆ ಟೀ ಥರ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾವು ಅರ್ಜೆಂಟಲ್ಲಿ ಏನಾರು ಟೀ ಮಾಡಬೇಕು ಅಂದಾಗ ಆವಾಗ ಶುಂಠಿ ಜಜ್ಜೋದಾಗಲಿ ಅಥವಾ ಈ ಥರ ಏನಾದ್ರು ಮಸಾಲೆ ಐಟಮ್ಗಳನ್ನ ಹಾಕಬೇಕು ಅಂದರೆ ಟೈಮ್ ಆಗೋದಿಲ್ವಲ್ಲ, ಹಂಗಾಗಿ ಆವಾಗಲೇ ಹಾಕಿಟ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಥರ ಶುಂಠಿನ ಜಾಸ್ತಿ ಇದ್ದಾಗ ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಡ್ರೈ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಎರಡೂ ಹಾಕ್ಬಿಟ್ಟು ಚೆನ್ನಾಗಿ, ಅಂದರೆ ತುಂಬ ಸಣ್ಣದಾಗಿ ಏನು ಬೇಡ, ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ ಮಿಕ್ಸ್ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತೀರಾ ಸಣ್ಣದಾಗಿ ಏನು ಬೇಡ, ನಾವು ಬೇಯಿಸೋದ್ರಿಂದ ಅದು ಸಣ್ಣದಾಗಿ ಏನು ಬೇಡ. ಅದಾದಮೇಲೆ ನಾನು ಬಂದುಬಿಟ್ಟು ಹಾಗೆ ಮೇಲೆ ಜಜ್ಜಿದನೇ ಕೂಡ ಹಾಗೇ ಕೂಡ ಸ್ವಲ್ಪ ಹಾಕಿದೆ. ಯಾಕೆ ಅಂದರೆ ಅದು ಬೇಯಿಸ್ತೀವಲ್ವ, ಆವಾಗ ಬೆಂದಿದ್ರಲ್ಲೇ ಅದು ತುಂಬಾ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಂತ. ಈ ಥರ ಬೇಡ ಅಂದರೆ ನೀವು ಫ್ರೆಶ್ಶಾಗಿ ಕೂಡ ಹಸಿ ಶುಂಠಿಯನ್ನು ಕೂಡ ಹಾಕ್ಬೋದು. ಆದರೆ ಇದರಲ್ಲೂ ಕೂಡ ಯಾವುದೇ ರೀತಿ ಟೇಸ್ಟು ಕೂಡ ಚೇಂಜ್ ಆಗೋದಿಲ್ಲ. ಅಂದರೆ ನನಗೆ ಸ್ವಲ್ಪ ಟೈಮ್ ಇರೋದಿಲ್ಲ ಅಂತ ನಾನು ಈ ರೀತಿ ಮಾಡಿ ಇಟ್ಕೊತೀನಿ. ಅದಾದಮೇಲೆ ಟೀ ಕುಡಿದೆ. ಟೀ ಕುಡ್ದಾದ್ಮೇಲೆ ಟಿಫನ್ ಮಾಡ್ಕೊಂಡು ತಿಂದ್ವಿ ನಾನು ಚಿಕ್ಕ ಮಗ ಬಂದುಬಿಟ್ಟು. ಆಮೇಲೆ ಬಂದುಬಿಟ್ಟು ನಮ್ಮ ಚಿಕ್ಕ ಮಗ ವಿಹಾನ್ಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ಗಳು ಕೊಟ್ಟಿರು, ಅಂದರೆ ಫ್ಲವರ್ ಮೇಕಿಂಗ್ನ ಕೊಟ್ಟಿದ್ದರು. ಅದನ್ನು ನಾನು ಸ್ಟಾರ್ಟಿಂಗ್ ಅವನಿಗೆ ಹೇಳ್ಕೊಟ್ಟು ಸ್ವಲ್ಪ ನಾನು ಮಾಡಿಕೊಟ್ಟೆ. ಅದಾದಮೇಲೆ ಅವನಿಗೆ ಮಾಡ್ಕೊತ ಬಿಟ್ಟೆ. ಅದಾದಮೇಲೆ ಅವನೇ ಆ ಥರ ಮಾಡಿ ನೋಡ್ಕೊಂಬಿಟ್ಟು ಮಾಡ್ಕೊತಾ ಇದ್ದ.
5.5.
ಎಲ್ಲದನ್ನು ನಾವೇ ಮಾಡಿ ಕೊಡಬಾರ್ದು. ಸ್ಟಾರ್ಟಿಂಗ್ ಬರದೇ ಇರೋದನ್ನು ಸ್ಟಾರ್ಟಿಂಗ್ ನಾವು ಸ್ವಲ್ಪ ಮಾಡಿ ತೋರಿಸಿದ್ರೆ ಆಮೇಲೆ ಮಾಡ್ಕೊಳ್ಳಿ ಅಂತ ಬಿಡಬೇಕು. ಎಲ್ಲನೂ ನಾವೇ ಮಾಡಿಕೊಟ್ರೆ ಅವ್ರು ಯಾವಾಗ ಕಲಿಯೋದು ಅಲ್ವಾ? ಹಂಗಾಗಿ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಮಾಡಿ ತೋರಿಸ್ದೆ ಅಷ್ಟೇ. ಇವತ್ತು ನಾನು ಈ ವಿಡಿಯೋನ ಹಾಕಲಿಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ತಂದೆ ತಾಯಿಗಳಾದವರು ಮಕ್ಕಳಿಗೋಸ್ಕರ ಏನೆಲ್ಲ ಮಾಡ್ತೀವಿ ಅಂದರೆ ಎಷ್ಟು ದೊಡ್ಡ ದೊಡ್ಡ ವಿಷಯಗಳಿಗೆಲ್ಲ ನಾವು ಹೆಲ್ಪ್ ಮಾಡ್ತೀವಿ ಅಲ್ವಾ? ಹಾಗಾದರೆ ನಾವು ಅವರು ತುಂಬಾ ಇಷ್ಟಪಡುವಂಥ ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ಕೆಲವು ಸಲ ಅಂದರೆ ನಾವು ಅಂದರೆ ಯಾವಾಗಲೂ ಅಲ್ಲ, ತುಂಬ ರೇರಾಗಿ ಯಾವಾಗಲೂ ಅದು ನಮಗೆ ಸಿಲ್ಲಿ ತುಂಬ ಚಿಕ್ಕದು ಅನ್ನಿಸ್ಬೋದು. ಆದರೆ ಆ ವಿಷಯಗಳು ಬಂದುಬಿಟ್ಟು ಮಕ್ಕಳಿಗೆ ತುಂಬಾ ಖುಷಿ ಕೊಡುವಂಥ ಒಂದು ಕೆಲಸ ಆಗಿರ್ಬೋದು, ಏನೋ ಒಂದು ಟಾಪಿಕ್ ಆಗಿರ್ಬೋದು. ಬಟ್ ನಾವು ಅದನ್ನು ಸಿಲ್ಲಿ ಅಂದ್ಕೊಂಡು ಮಾಡೋದೇ ಇಲ್ಲ. ಆದರೆ ಆ ವಿಷಯ ಬಂದು ಅವ್ರಿಗೆ ತುಂಬಾ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಷ್ಟೊಂದು ಜನಕ್ಕೆ ಅವ್ರುಗಳ ತಂದೆ ತಾಯಿಗಳ ಬೆಲೆ ಅವರು ಚಿಕ್ಕವರಾಗಿದ್ದಾಗ ಅರ್ಥನೇ ಆಗಿರೋದಿಲ್ಲ. ಅವ್ರುಗಳು ಬೆಳೆದು ದೊಡ್ಡವರಾಗಿ ಅವ್ರ ಮಕ್ಳುಗಳು ಬೆಳೆದಾಗಲೇ ಅವ್ರುಗಳಿಗೆ ತಂದೆ ತಾಯಿಗಳ ಬೆಲೆ ಆವಾಗ ಅವ್ರಿಗೆ ಅರ್ಥ ಆಗುತ್ತೆ.
ಅವ್ರ ಮಕ್ಳುಗಳಿಗೋಸ್ಕರ ಕಷ್ಟಪಡುವಾಗ ಆವಾಗ ಅರ್ಥ ಆಗುತ್ತೆ, ನಮ್ಮ ತಂದೆ ತಾಯಿಗಳು ಕೂಡ ಹೀಗೆ ನಮ್ಮನ್ನು ಕಷ್ಟಪಟ್ಟು ಸಾಕಿರ್ತಾರಲ್ವ ಅಂತ. ಆದಷ್ಟು ನಮ್ಮ ತಂದೆ ತಾಯಿಗಳನ್ನ ಎಲ್ಲರೂ ನಾವು ಚೆನ್ನಾಗಿಯೇ ನೋಡ್ಕೊಬೇಕು. ಅದು ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಯಾರೇ ಆಗಿದ್ರೂ ಕೂಡ ನಮ್ಮ ತಂದೆ ತಾಯಿಗಳನ್ನ ನಾವು ಚೆನ್ನಾಗಿಯೇ ನೋಡ್ಕೊಬೇಕು. ತಂದೆ ತಾಯಿ ನೋಡ್ಕೊಳ್ಳೋ ವಿಷಯದಲ್ಲಿ ಯಾವುದಕ್ಕೆ ಕೂಡ ಲೆಕ್ಕ ಹಾಕ್ಬಾರ್ದು. ಯಾಕೆ ಅಂದರೆ ನಾವು ಚಿಕ್ಕವರಾಗಿದ್ದಾಗ ನಮ್ಗಳಿಗೆ ಯಾವುದೇ ಒಂದು ವಿಷಯಕ್ಕೂ ಕೂಡ ಅವರು ಲೆಕ್ಕ ಹಾಕಿರೋದಿಲ್ಲ ಅಲ್ವಾ. ಕೈ ಮೀರಿ ಕೂಡ ಅವರು ಅದನ್ನು ನಡೆಸಲಿಕ್ಕೆ ಅವರು ಒಂದು ಪ್ರಯತ್ನ ಪಟ್ಟಿರ್ತಾರೆ.
ಕಾಣ್ ಕಾಣ್ ಒಂಚೂರಾದ್ರೂ ಕಾಣುತ್ತೆ.
ಅದಕ್ಕೋಸ್ಕರ ಕೂಡ ನಾವು ದೊಡ್ಡವರಾದ ಮೇಲೆ ನಾವು ಕೂಡ ಅವ್ರ ಹಾಗೇನೇ ನೋಡ್ಕೊಬೇಕು. ತಂದೆ ತಾಯಿಗಳು ಮಕ್ಕಳು ಚಿಕ್ಕವರಿದ್ದಾಗ ಯಾವುದೇ ವಿಷಯಕ್ಕೂ ಕೂಡ ಸ್ವಾರ್ಥಿಗಳಾಗಿರೋದಿಲ್ಲ, ಎಲ್ಲ ವಿಷಯಗಳು ಕೂಡ ನಡೆಸ್ಕೊಟ್ಟಿರ್ತಾರೆ. ಆದರೆ ಯಾವಾಗ ಮಕ್ಕಳುಗಳು ದೊಡ್ಡವರಾಗ್ತಾರೋ, ಅಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಲೈಫ್ ಅವ್ರು ಲೀಡ್ ಮಾಡ್ತಿರ್ತಾರಲ್ವ, ಆವಾಗ ಬಂದುಬಿಟ್ಟು ತಂದೆ ತಾಯಿಗಳು ಅಂದರೆ 100ಕ್ಕೆ ಒಬ್ಬರು ಅಥವಾ 1000ಕ್ಕೆ ಒಬ್ಬರು ತಂದೆ ತಾಯಿಗಳು ಕೂಡ ಸ್ವಾರ್ಥಿಗಳಾಗಿರೋದನ್ನು ನಾವು ನೋಡಿರ್ತೀವಿ.
ಸಾಕು ಸಾಕು, ಅಷ್ಟೇ ಸಾಕು, ಅಷ್ಟೇ ಸಾಕು.
ಯಾಕಪ್ಪ ಅಂದರೆ ಮೋಸ್ಟ್ಲಿ ಆವಾಗ ಅವರಿಗೆ ಒಂದು ಭಯ ಶುರು ಆಗ್ಬೋದು, ಅಂದರೆ ಮಕ್ಕಳುಗಳು ನಮ್ಮನ್ನ ಚೆನ್ನಾಗಿ ನೋಡ್ಕೊತಾರೋ ಇಲ್ವೋ ಅನ್ನೋ ಒಂದು ಭಯ ಶುರು ಆಗ್ಬೋದು. ಅದಕ್ಕೋಸ್ಕರ ಆ ಟೈಮಲ್ಲಿ ಅವರು ಸ್ವಾರ್ಥಿಗಳಾಗಿರೋದನ್ನು ನಾವು ಕೆಲವು ತಂದೆ ತಾಯಿಗಳನ್ನ ನೋಡಿದ್ದೀವಿ. ಮೋಸ್ಟ್ಲಿ ಈ ಸ್ವಾರ್ಥತೆ ತಂದೆ ತಾಯಿಗೆ ಒಂದು ಮಗು ಇದ್ದಾಗ ಬರೋದಿಲ್ಲ ಅನಿಸುತ್ತೆ.
ಅದು ತುಂಬ ಆಯಿತು, ತುಂಬ ಆಯ್ತಮ್ಮ, ಕಮ್ಮಿ ಆಯ್ತು.
ಮೋಸ್ಟ್ಲಿ 2-3 ಮಕ್ಕಳಿದ್ದಾಗ ಈ ಥರ ಒಂದು ಭಯ ಅಥವಾ ಸ್ವಾರ್ಥತೆ ಬರುತ್ತೆ ಅನ್ಕೋತೀನಿ. ಯಾಕೆ ಅಂದರೆ 2 ಜನ ಅಥವಾ 3 ಮಕ್ಕಳಿದ್ದಾಗ ಅವ್ರು ನೋಡ್ಕೊಳ್ಳಿ ಇವ್ರು ನೋಡ್ಕೊಳ್ಳಿ ಅಂತ ನಮ್ಮನ್ನು ಎಲ್ಲಿ ನಮ್ಮನ್ನು ದೂರ ಮಾಡ್ತಾರೋ ಅನ್ನೋ ಒಂದು ಭಯ ಇರುತ್ತೆ ಅನಿಸುತ್ತೆ.
ಹಾಂ, ಸಾಫ್ಟಾಗಿ ಪ್ರೆಸ್ ಮಾಡು, ತುಂಬ ಪ್ರೆಸ್ ಆಚೆ ಬರಲಿ ಅಂತ ಹೇಳಿದ್ನಲ್ವ, ಸಾಫ್ಟಾಗಿ.
ಅದಕ್ಕೋಸ್ಕರ ಅವರು ಆ ಸ್ವಾರ್ಥತೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಯಾರು ಈ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೆಯೇ ವಿಹಾನ್ ಮನೆಯಲ್ಲೇ ಇದ್ನಲ್ವ, ಅವ್ನು ಹೇಳ್ತಿದ್ದ, ಅಮ್ಮ ಸಂಜೆ ಏನಾದ್ರು ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಮಾಡಿಟ್ಟಮ್ಮ ಅಂತ. ಇವಾಗ ಬಂದುಬಿಟ್ಟು ಸ್ವಲ್ಪ ಮಳೆ ಚಳಿಗಾಲ ಶುರುವಾಗೋದ್ರಿಂದ ಸಂಜೆ ಟೈಮು ತಿನ್ನಲಿಕ್ಕೆ ಕಾಫಿ ಜೊತೆ ಅಥವಾ ಮಕ್ಕಳಿಗೆ ಹಾಲು ಜೊತೆ ಏನಾದ್ರು ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಹಂಗಾಗಿ ಸ್ವಲ್ಪ ನಿಪ್ಪಟ್ಟನ್ನ ಮಾಡ್ತಾಯಿದ್ದೆ. ಈ ನಿಪ್ಪಟ್ಟು ಬಂದುಬಿಟ್ಟು ನಮ್ಮಮ್ಮ ನಾವು ಚಿಕ್ಕವರಿದ್ದಾಗಿಂದನೂ ಮಾಡ್ತಾಯಿದ್ರು. ನಾನು ಕೂಡ ಅದೇ ಥರ ನಿಪ್ಪಟ್ಟನ್ನ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಮಸಾಲಾನ ಆ್ಯಡ್ ಮಾಡಿಕೊಂಡು ನಾನು ಗೋಧಿ ಹಿಟ್ಟಿನಿಂದ ಈ ಒಂದು ನಿಪ್ಪಟ್ಟನ್ನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಗಿದರೆ ಬೇರೆಯವರು ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ thank you, bye bye.